ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಶುಕ್ರವಾರ ವ್ಲಾಗ್ ಮಾಡ್ತಾ ಇದ್ದೀನಿ, ಬೆಳಗ್ಗೆಯಿಂದಲೇ ಮಾಡ್ತಾ ಇದ್ದೀನಿ. ಇವತ್ತು ನೋಡ್ತಿರ್ಬೋದು, ಯಶುನ ಹಾಗೆ ಕೂರಿಸ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಇದ್ದೀನಿ. ಟಿಫನ್ ಬಂದು ಇಡ್ಲಿ ತಿನ್ನಿಸಿದ್ದೀನಿ ಆಲ್ರೆಡಿ. ನಾನಿನ್ನೂ ಏನು ಟಿಫನ್ ಏನು ತಿಂದಿಲ್ಲ, ತಿನ್ನಬೇಕು. ಟಿಫನ್ ತಿನ್ಕೊಂಡು ಇನ್ನೂ ಸಹಿತ ಟ್ಯಾಬ್ಲೆಟ್ಸ್ ಏನೇನಿದೆ ಅದೆಲ್ಲ ನುಂಗ್ಕೋಬೇಕಾಗುತ್ತೆ. ಫಸ್ಟು ಯಶುನ ಹಾಗೆ ಆಟ ಆಡ್ಸೋಣ ಅಂತ ಫಸ್ಟು ಯಶಿಗೆ ಇಡ್ಲಿ ತಿನ್ನಿಸಿ ಹೊರಗಡೆ ಬಂದಿದ್ದೆ ಫ್ರೆಂಡ್ಸ್. ನಮ್ಮ ಮನೆ ಒಳಗಡೆ ಎಷ್ಟು ಸೆಕೆ ಗೊತ್ತಾ, ತುಂಬ ಅಂದರೆ ತುಂಬ ಸೆಕೆ. ಹಿಂದಗಡೆ ಬಿಲ್ಡಿಂಗು ಸಹಿತ ಇದೆ, ಮುಂದಗಡೆನೂ ಬಿಲ್ಡಿಂಗು ಸಹಿತ ಇದೆ. ಎಲ್ಲ ಕಡೆ ಬಿಲ್ಡಿಂಗ್ ಇದೆ ಅಲ್ವಾ, ಗಾಳಿನೇ ಬರೋದಿಲ್ಲ, ಜಾಸ್ತಿ ಗಾಳಿ ಬರೋದಿಲ್ಲ. ಹೊರಗಡೆ ಬಂದರೆ ಮಾತ್ರ ಸ್ವಲ್ಪ ಹೊತ್ತು ಗಾಳಿ ಬರುತ್ತೆ ಅಂತ ಇಲ್ಲಿ ನಾನು ಸ್ವಲ್ಪ ಹೊತ್ತು ಹಾಗೆ ಎದ್ಬಿಟ್ಟು ಹಾಗೆ ಕೂತಿದ್ದೀನಿ ನೋಡಿ. ಯಶು ಮಾತ್ರ ಮುಖ ತೊಳ್ಕೊಂಡು ನೀಟಾಗಿ ಅವ್ರ ಅಜ್ಜಿ ಹತ್ರ ಇಡ್ಲಿ ಹಾಕಿಸ್ಕೊಂಡು ತಿಂದಿದ್ದಾಳೆ ನೋಡಿ. ಹಾಯ್ ಮಾಡೋ ಅಂದೆ, ಅದಕ್ಕೆ ಹಾಯ್ ಮಾಡಿ ಲಿಫ್ಟ್ ಕಿಸ್ಸು ಸಹಿತ ಕೊಟ್ಟಿದ್ದಾಳೆ. ಓಕೆ ಬನ್ನಿ ಫ್ರೆಂಡ್ಸ್, ಆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ಸಹಿತ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ಟಿಫನ್ನು ಸಹಿತ ತಿಂದಿದ್ದಾಯಿತು ಫ್ರೆಂಡ್ಸ್. ಹಾಗೆ ಹಲ್ಲುಜ್ಕೊಂಡು ಟಿಫನ್ ಎಲ್ಲ ತಿಂದಿದ್ದೀನಿ. ಫೇಸೇನು ನಾನು ತೊಳ್ಕೊಂಡಿಲ್ಲ ಇವತ್ತು, ಯಾಕೋ ಸೋಂಬೇರಿ ಥರ ಆಡ್ತಾಯಿದ್ದೀನಿ. ಫೇಸೇನು ತೊಳ್ಕೊಂಡಿಲ್ಲ, ಬರೀ ಹಲ್ಲುಜ್ಕೊಂಡು ಬಿಸಿ ಇಡ್ಲಿನ ತಿನ್ಕೊಂಡಿದ್ದಾಯಿತು. ಯಶಿಗೆ ಸ್ನಾನ ಮಾಡ್ತಿದ್ದೀನಿ ಇಲ್ಲಿ ಸ್ವಲ್ಪ. ಅವಳಿಗೆ ಕ್ರೀಮು ಪೌಡರು ಹಾಕಿಸ್ಕೋಬೇಕು ಅಂದರೆ ಆಗೋದೇ ಇಲ್ಲ ಫ್ರೆಂಡ್ಸ್. ಬರೀ ಫೇಸಲ್ಲಿರೋನ್ನು ಹಾಗೆ ಇದ್ಬಿಡ್ತಾಳೆ. ಆದರೆ ಸೋಪ್ ಮಾತ್ರ ತುಂಬ ಚೆನ್ನಾಗಿ ಇನ್ನೂ ಎರಡು ಸರಿ ಹಾಕು ಅಂದರೆ ಹಾಕ್ಕೊಂಬಿಡ್ತಾಳೆ ಸೋಪ್ನ ಫೇಸ್ಗೆ, ಆ ರೀತಿಯಾಗಿ ಯಶು. ಅದಕ್ಕೆ ಸ್ವಲ್ಪ ಕ್ರೀಮು ಪೌಡರ್ ಹಾಕ್ತೀನಿ ಬಾ ಅಂದರೆ ಬರ್ತಾನೆ ಇಲ್ಲ. ಅದಕ್ಕೆ ದೇವಸ್ಥಾನಕ್ಕೆ ಕಳಿಸ್ತೀನಿ, ಪೌಡರ್ ಹಾಕೊಳ್ಳಮ್ಮ ಅಂತ ಏನೋ ಒಂದು ಮಕ್ಕಳು ಆಟ ಮಾಡ್ತಾರಲ್ವ, ಏನಾದ್ರು ಒಂದು ಹೇಳಿ ಯಶಿಗೆ ಈ ರೀತಿಯಾಗಿ ಕ್ರೀಮು ಪೌಡರನ್ನು ಹಾಕಿದ್ದೀನಿ. ಜಾನ್ಸನ್ಸ್ ಬೇಬಿ ಕ್ರೀಮನ್ನೇ ಹಾಕೋದು ನಾನು, ಯಶು ಇಬ್ಬರು ಸಹಿತ ಜಾನ್ಸನ್ಸ್ ಬೇಬಿ ಕ್ರೀಮನ್ನೇ ಹಾಕ್ಕೊಳ್ತೀನಿ. ಹಿಮಾಲಯ ಪೌಡರ್ ಮಾತ್ರ ಮುಂಚೆಯಿಂದಲೂ ಹಾಕ್ತಾಯಿದ್ದೀನಿ. ಇನ್ನು ಮನೆಯೆಲ್ಲ ಏನು ಕ್ಲೀನ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ನಾನು ಸಹಿತ ಸ್ನಾನ ಮಾಡ್ಕೋಬೇಕು, ಸ್ನಾನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೆಕೆ ಬೇರೆ ಆಗ್ತಾಯಿದೆ, ಎಷ್ಟೊತ್ತಿಗೆ ಸ್ನಾನ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ಸಖತ್ತು ಸೆಕೆ ಮಾತ್ರ. ನೋಡಿ ಯಶುದು ರೆಡಿ ಆಯಿತು ಫೈನಲಾಗಿ. ಈ ರೀತಿ ಬಟ್ಟೆ ಎಲ್ಲ ಹಾಕಿಸ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಮೀಶೋಯಿಂದ ತೊಗೊಂಬಂದಿದ್ದು ಬಟ್ಟೆ ಈ ರೀತಿಯಾಗಿ ಅವಳು, ಆದರೆ ಹಾಕಿಸ್ಕೊಳ್ಳೋದಿಲ್ಲ. ಬಟ್ಟೆ ಎಲ್ಲ ಈ ಥರದ್ದು ಹಾಕೊಂಡ್ರು ಹಾಕಿಸ್ಕೊಳ್ಳೋದಿಲ್ಲ. ಇವತ್ತು ಅಪರೂಪಕ್ಕೆ ಹಾಕಿಸ್ಕೊಂಡಿದ್ದಾಳೆ, ಆದರೆ ಸ್ವಲ್ಪ ಹೊತ್ತಿರುತ್ತೆ ಅಷ್ಟೇ. ನೋಡ್ತಿರ್ಬೋದು ನೀವು, ಸ್ವಲ್ಪ ಹೊತ್ತಿರುತ್ತೆ. ಆಮೇಲೆ ಬಟ್ಟೆನೇ ಬರೀ ಟೀ ಶರ್ಟೆಲ್ಲ ಸಿಂಪಲಾಗಿ ಟೀ ಶರ್ಟೆಲ್ಲ ಹಾಕೋತಾಳೆ ಅಂತಲೇ ಹೇಳ್ಬೋದು. ಇಲ್ಲಿ ನಂದು ಇವಾಗ ಸ್ನಾನನೂ ಸಹಿತ ಆಯಿತು ನೋಡಿ. ದಿನ ನೈಟ್ ಡ್ರೆಸ್ ಹಾಕ್ಕೊಳ್ತಿದ್ದೆ ಅಲ್ವಾ, ಇವತ್ತು ಅಪರೂಪಕ್ಕೆ ಒಂದ್ಸರಿ ಡ್ರೆಸ್ಸನ್ನು ಹಾಕ್ಕೊಂಡಿದ್ದೀನಿ. ಯಾವ ಡ್ರೆಸ್ಸು ಸಹಿತ ಆಗ್ತಾಯಿಲ್ಲ ಫ್ರೆಂಡ್ಸ್, ಫಿಟ್ ಆಗ್ತಾಯಿದೆ, ಎಲ್ಲ ಟೈಟ್ ಆಗ್ತಾಯಿದೆ. ಅದಕ್ಕೆ ಸ್ಟಿಚಸ್ ಬಿಚ್ಚೋದಕ್ಕೂ ಸಹಿತ ಅಲ್ಲಿ ಒಂದೊಂದು ಸೈಡು ಎರಡು ಮೂರು ಸ್ಟಿಚಸ್ ಹಾಕ್ಬಿಟ್ಟಿದ್ದಾರೆ. ಅದು ಬಿಚ್ಚೋ ಅಷ್ಟೊತ್ತಿಗೆ ನನಗೆ ಒಂಥರ ಟೆನ್ಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ಟಿಚಸ್ ಬಿಚ್ಚೋದು ಅಂದರೆ ನನಗೆ ಆಗೋದೇ ಇಲ್ಲ. ಅದಕ್ಕೆ ಸ್ವಲ್ಪ ಈ ರೀತಿಯಾಗಿ ಒಂದು ಈ ಡ್ರೆಸ್ ಹಾಕ್ತಾಯಿತ್ತು.
ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ. ನೈಟ್ ಡ್ರೆಸ್ ಹಾಕೋಬೇಕು ಅಂತ ಅನ್ನಿಸ್ಲಿಲ್ಲ ಇವತ್ತು, ಸ್ವಲ್ಪ ಡ್ರೆಸ್ಸನ್ನು ಹಾಕೊಳ್ಳೋಣ ಅಂತ ಸಿಂಪಲಾಗಿ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಇದು ಫೈವ್ ಹಂಡ್ರೆಡ್ ರುಪೀಸ್ಗೆ ಕೊಟ್ಟಿದ್ದು, ತುಂಬ ಚೆನ್ನಾಗಿದೆ ಮಾತ್ರ. ತ್ರೀ ಫೋರ್ ಇದೆ ಮಾತ್ರ, ತ್ರೀ ಫೋರ್ ಸ್ಲೀವು ಇದೆ ಮತ್ತು ಮೊಣಕಾಲು ಕೆಳಗೆ ಬರುತ್ತೆ, ಚೆನ್ನಾಗಿದೆ. ನೀವು ಬೇಕಾದ್ರೆ ಲೆಗ್ಗಿನ್ಸು ಬೇಕಾದ್ರೆ ಹಾಕೋಬೋದು ಕೆಳಗಡೆ, ಔಟ್ಸೈಡ್ ಎಲ್ಲರೂ ಹೋಗೋದಾದರೆ. ನಾನು ಮನೇಲೇ ಇದ್ದೀನಿ ಅಲ್ವಾ, ಲೆಗ್ಗಿನ್ಸ್ ಏನೂ ಹಾಕ್ಕೊಂಡಿಲ್ಲ, ಫ್ರೀಯಾಗಿರಲಿ ಅಂತ ಹಾಗೆ ಡ್ರೆಸ್ಸಲ್ಲೇ ಇದ್ದೀನಿ. ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಷ್ಟೇ, ಫ್ಲವರ್ಸ್ ಎಲ್ಲ ಚೆನ್ನಾಗಿದೆ. ಇವಾಗ ಮಧ್ಯಾಹ್ನ ಆಗ್ತಾಯಿದೆ ಫ್ರೆಂಡ್ಸ್. ಆ ಮಧ್ಯಾಹ್ನಕ್ಕೆ ಇಡ್ಲಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಎಲ್ಲರೂ ಸಹಿತ ಊಟ ಮಾಡಿದರೆ ಇಲ್ಲಿ ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿ ಹಿಟ್ಟು ಮಿಕ್ಕಿತ್ತು ಅಲ್ವಾ, ಸುಮ್ಮನೆ ಎಂತಕ್ಕೆ ವೇಸ್ಟ್ ಮಾಡಬೇಕು ಅಂತ ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿ ಇವಾಗ ಇವಾಗ ನನಗೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಮುಂಚೆ ಅಂದರೆ ನನಗೆ ಇಡ್ಲಿ ಅಂದರೆ ಆಗ್ತಾನೇ ಇರಲಿಲ್ಲ, ಅದೇನೋ ಗೊತ್ತಿರಲಿಲ್ಲ. ಒಂದು ಇಡ್ಲಿ ತಿನ್ನಬೇಕು ಅಂದ್ರೇ ಆಗ್ತಾಯಿರಲಿಲ್ಲ. ಒಂದು ಇಡ್ಲಿ ತಿಂದು ಹೊಟ್ಟೆ ತುಂಬಿಸ್ಕೊಂಬಿಡುವೆ ಆ ಥರ. ನಮ್ಮನೇಲಿ ಇಡ್ಲಿ ನನಗೆ ಮಾಡ್ತವ್ರೆ ಅಂದರೆ ನನಗೆ ಸಪ್ರೇಟ್ ದೋಸೆ ಮಾಡಬೇಕಿತ್ತು. ಆ ರೀತಿ ಇವಾಗ ಇಡ್ಲಿ ಅಂದರೆ ತುಂಬ ಇಷ್ಟ ಆಗಿಬಿಟ್ಟಿದೆ. ಇಡ್ಲಿ ಜೊತೆಗೆ ನನಗೆ ಸ್ವಲ್ಪ ಕೆಂಪು ಚಟ್ನಿ ಇಲ್ಲಾಂದರೆ ಟೊಮೊಟೊ ಸಾರಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ಸಹಿತ ಟೊಮೊಟೊ ಸಾರು ಮತ್ತು ಚಟ್ನಿನೂ ಸಹಿತ ಇದೆ. ಬಿಸಿ ಬಿಸಿಯಾಗಿ ಇಡ್ಲಿ ತಿಂದುಬಿಡ್ಬೇಕು ಫ್ರೆಂಡ್ಸ್. ಅದು ತಣ್ಣಗಿರೋದು ತಿಂದರೆ ನನಗೆ ಆಗೋದೇ ಇಲ್ಲ. ಇವಾಗ ಸ್ವಲ್ಪ ಬಿಸಿ ಬಿಸಿಯಾಗಿ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಮಧ್ಯಾಹ್ನಕ್ಕೆ ಎಲ್ರಿಗೂ ಬಿಸಿ ಬಿಸಿಯಾಗಿ ಬೇಕಾಗುತ್ತೆ ಅಂತ ಬಿಸಿಯಾಗಿ ಇಡ್ಲಿ ಮಾಡ್ಕೊಂಡಿದ್ದೀನಿ. ಒಂದು ನಾಲ್ಕು ಇಡ್ಲಿ ತಿಂದುಬಿಟ್ರೆ ಹೊಟ್ಟೆ ಫುಲ್ ಹೋಗ್ಬಿಡುತ್ತೆ ಅಂತ ಒಂದು ನಾಲ್ಕು ಇಡ್ಲಿನ ಹಾಕ್ಕೊಳ್ತಾ ಇದ್ದೀನಿ. ಇಡ್ಲಿ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ಸಾಫ್ಟಾಗಿ ತುಂಬ ಸ್ಮೂತಾಗಿ ಚೆನ್ನಾಗಿ ಬಂದಿತ್ತು. ಟೊಮೊಟೊ ಸಾರು ಅಷ್ಟೇ ಕಾಂಬಿನೇಷನ್ ಸೂಪರಾಗಿರುತ್ತೆ. ಇಡ್ಲಿ ಮಾಡೋದಾದ್ರೆ ನೀವು ಟೊಮೊಟೊ ಸಾಂಬಾರು ಮಾಡಿ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಗಟ್ಟಿಯಾಗೂ ಮಾಡಬಾರ್ದು, ತುಂಬ ತೆಳುವಾಗೂ ಮಾಡಬಾರ್ದು, ಮೀಡಿಯಮ್ಮಾಗೆ ಟೊಮೊಟೊ ಸಾರು ಮಾಡಿದರೆ ಚೆನ್ನಾಗಿರುತ್ತೆ. ಇವಾಗ ಬಿಸಿ ಇಡ್ಲಿನ ನಾನು ಸಹಿತ ಹಾಕ್ಕೊಂಡು ಬಂದು ತಿಂತಾಯಿದ್ದೀನಿ. ಟ್ಯಾಬ್ಲೆಟ್ಸ್ ನುಂಗಬೇಕು ಅಲ್ವಾ, ದಿನಾ ಟ್ಯಾಬ್ಲೆಟ್ಸ್ ನುಂಗಬೇಕು ಫ್ರೆಂಡ್ಸ್, ಅದೊಂದೇ ಬೇಜಾರು. ಅದಕ್ಕೆ ನನಗೆ ಸ್ವಲ್ಪ ಹೀಟು ತುಂಬ ಜಾಸ್ತಿ ಆಗ್ತಿದೆ. ಟೂ ಡೇಸ್ ಬಿಟ್ಕೊಂಡು ಎಳ್ನೀರು ಕುಡಿಯೋದಕ್ಕೂ ಸಹಿತ ನಾನು ಟ್ರೈ ಮಾಡ್ತಾಯಿದ್ದೀನಿ. ಯಾಕೋ ಗೊತ್ತಿಲ್ಲ, ತುಂಬ ಹೀಟ್ ಆಗ್ತಾಯಿದೆ ಫ್ರೆಂಡ್ಸ್. ಆ ಕಾಲುರಿ ಕೈಯುರಿ ಅದೆಲ್ಲ ಆಗ್ತಾಯಿದೆ. ಅದೇ ಟ್ಯಾಬ್ಲೆಟ್ಸ್ ನುಂಗ್ತೀನಿ ಅಲ್ವಾ, ಡೈಲಿ ಟೂ ಟೈಮ್ಸ್ ಟ್ಯಾಬ್ಲೆಟ್ಸ್ ನುಂಗಬೇಕಾಗುತ್ತೆ. ಕಾಲು ನೋವು ಬೇರೆ, ಕಾಲು ನೋವಿಗೂ ಸಹಿತ ಟ್ಯಾಬ್ಲೆಟ್ಸನ್ನು ಕೊಟ್ಟಿದ್ದಾರೆ. ಸ್ವಲ್ಪ ಅದರಿಂದಾಗಿ ನನಗೆ ಸ್ವಲ್ಪ ಹೀಟ್ ಅಂತಲೇ ಹೇಳ್ಬೋದು. ಹೀಟಿನ ಪದಾರ್ಥನೂ ಸಹಿತ ಜಾಸ್ತಿ ತಿಂತಾ ಇಲ್ಲ. ಆದಷ್ಟು ಕೋ ಆದಷ್ಟು ಸ್ವಲ್ಪ ನಾನು ಮೆಂತ್ಯ ನೆನೆಸ್ಕೊಂಡು ತಿನ್ನೋದು ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಪಾಯಸ, ಹೆಸರುಬೇಳೆ ಪಾಯಸ ಮಾಡ್ಕೊಂಡು ತಿನ್ನೋದು ಅದೆಲ್ಲ ಮಾಡೋದ್ರಿಂದ ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಅದೆಲ್ಲನೂ ಸಹಿತ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಪರವಾಗಿಲ್ಲ. ಇವಾಗ ಸದ್ಯಕ್ಕೆ ನಾನು ಬಿಸಿ ಇಡ್ಲಿ ತಿಂತಾಯಿದ್ದೀನಿ ಫ್ರೆಂಡ್ಸ್. ತಿಂತಾ ತಿಂತಾ ತುಂಬ ಚೆನ್ನಾಗಿತ್ತು ಮಾತ್ರ. ಬೆಳಗ್ಗೆ ಸ್ವಲ್ಪ ಇಡ್ಲಿ ತಣ್ಣಗಿತ್ತು, ಎರಡೆರಡು ತಿಂದಿದ್ದೆ. ಇವಾಗ ಸ್ವಲ್ಪ ಹೊಟ್ಟೆ ಹಸಿತಿತ್ತು ಅಲ್ವಾ, ಅದಕ್ಕೆ ಸ್ವಲ್ಪ ನಾಲ್ಕು ಇಡ್ಲಿ ತಿಂದೆ. ಅದ್ರ ಮೇಲೆ ಸ್ವಲ್ಪ ರೈಸು ತುಪ್ಪ ಹಾಕ್ಕೊಂಡು ಟೊಮಾಟೊ ಸಾರು ಜೊತೆ ತುಂಬ ತಿಂದಿದ್ದೆ, ತುಂಬ ಚೆನ್ನಾಗಿತ್ತು ಮಾತ್ರ, ಸಖತ್ತಾಗಿತ್ತು. ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಊಟ ಮಾಡ್ತಾಯಿದ್ದೀನಿ, ಯಾಕೋ ಗೊತ್ತಿಲ್ಲ, ಹೊಟ್ಟೆ ಹಸಿತಾ ಇರುತ್ತೆ. ಮುಂಚೆ ಆಗಿದ್ರೆ ಸ್ವಲ್ಪ ಸ್ವಲ್ಪನೇ ತಿನ್ನುವೆ, ಇವಾಗ ಒಳಗಡೆ ಪಾಪುನೂ ಸಹಿತ ಇದೆ ಅಲ್ವಾ, ಅದಕ್ಕೆ ಪಾಪುಗೂ ಬೇಕು ಅಂತ ಸ್ವಲ್ಪ ಜಾಸ್ತಿ ಹೊಟ್ಟೆ ಹಸಿತಾ ಇರುತ್ತೆ. ಆದರೂ ನನಗೆ ಹೊಟ್ಟೆ ಫುಲ್ ಆಗೋವಷ್ಟು ನನಗೆ ಏನು ಬೇಕೋ ಅದು ಮಾಡ್ಕೊಂಡು ತಿಂತೀನಿ ಫ್ರೆಂಡ್ಸ್. ಮನೇಲಿ ಮಾಡಿರ್ತಾರಲ್ವ ಅದು ಅಂತಲ್ಲ, ಏನು ಬೇಕೋ ಅದು ನಾನು ಮಾಡ್ಕೊಂಡು ತಿಂತೀನಿ. ಊಟ ಎಲ್ಲ ಆಯಿತು. ಟ್ಯಾಬ್ಲೆಟ್ಸು ಸಹಿತ ಐರನ್ ಟ್ಯಾಬ್ಲೆಟ್ಸ್ ಕೊಟ್ಟಿದ್ರಲ್ವ ಮಧ್ಯಾಹ್ನಕ್ಕೆ, ಅದು ಸಹಿತ ನುಂಗಿ ನನ್ನ ಹಸ್ಬೆಂಡು ಡ್ಯೂಟಿಯಿಂದ ಬರೋ ಅಷ್ಟೊತ್ತಿಗೆ ಎಳನೀರನ್ನು ತೊಗೊಂಬ ಅಂತ ಹೇಳಿದ್ದೆ. ಎಳನೀರು ಸಹಿತ ತೊಗೊಂಬಂದಿದ್ದಾರೆ. ನಿಮಗೆ ಬೇಗ ಹೀಟು ಕಂಟ್ರೋಲ್ ಆಗಬೇಕು ಅಂತ ಅಂದರೆ ಎಳ್ನೀರು ಜೊತೆ ನಿಂಬೆಹಣ್ಣಿನ ರಸನ ಹಿಂಡ್ಕೋಬೇಕಾಗುತ್ತೆ, ಹಂಗಾದ್ರೆ ಬೇಗ ಹೀಟು ಕಂಟ್ರೋಲ್ ಆಗುತ್ತೆ. ಎಳ್ನೀರು ನನ್ನ ತಮ್ಮಂಗೆ ಎಳ್ನೀರು ತೊಗೊಂಬ ಅಂತ ಅಂದರೆ ನೋಡಿ ಎಷ್ಟು ದಪ್ಪ ತೊಗೊಂಬಂದಿದ್ದೀನಿ, ತುಂಬ ಚಿಕ್ಕದು. ಇಷ್ಟಕ್ಕೆ ಬರೀ ನಲ್ವತ್ತು ರೂಪಾಯಿ ಅಂತೆ ಫ್ರೆಂಡ್ಸ್. ಜಾಸ್ತಿ ಆಯಿತಲ್ವ, ಸಖತ್ತು ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ನಾವು ಸ್ಕ್ಯಾನಿಂಗ್ ಮಾಡಿಸೋ ಹತ್ರ ಹೋಗಿ ಬಂದ್ವಿ ಅಲ್ವಾ, ಆವಾಗ ಹಾಸ್ಪಿಟಲ್ಗೆ ಹೋಗಿ ಬರ್ಬೇಕಾದ್ರೆ ತರ್ಟಿ ಫೈವ್ ರುಪೀಸ್ಗೆ ಎಷ್ಟು ದೊಡ್ಡದು ಕೊಟ್ಟಿದ್ರು. ಒಂದು ಫುಲ್ ಕುಡಿಯೋ ಹೊತ್ತಿಗೆ ಸಾಕಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು ಮಾತ್ರ ಎಳನೀರು. ಏನು ಮಾಡ್ಕೊಡ್ಬೇಕು ನಿಮಗೆ? ಚೆನ್ನಾಯ್ತಾ? ಸೂಪರಾ? ಬಾಯ್ಲಿ ಬಾಯ್ ಬಾಯ್ ನೋಡಿ, ಸೂಪರಾ ಸೂಪರಾ ಸೂಪರಾ? ಹಾಂ ತೋರಿಸು, ಬಾಲ್ ತೋರಿಸು, ಅಮ್ಮ ಮಾಡಿದ್ದು ಬಾಲು. ಏನು? ಹ್ಞೂ ಹೋಗು ಆಟಾಡು, ಹೋಗು, ಸುಮ್ಮನೆ ಆಟಾಡಬೇಕು. ಹ್ಞೂ ಓಕೆ ಫ್ರೆಂಡ್ಸ್, ಇವಾಗ ತಾನೇ ಎದ್ದಿದ್ದೀನಿ. ಯಶು ಎಬ್ಬಿಸಿದ್ದಾಳೆ, ಬಾಲ್ ಮಾಡಿಕೊಡು, ಬಾಲಲ್ಲಿ ಆಟ ಆಡ್ತೀನಿ ಅಂತ. ಪೇಪರಲ್ಲಿ ಬಾಲ್ ಮಾಡಿಸ್ಕೊಂಡಿದ್ದಾಳೆ. ಸ್ವಲ್ಪ ಹೊತ್ತು ಮಲಗಿದ್ದೆ, ಬಿಸಿ ಇಡ್ಲಿ ಬಿಸಿ ರೈಸ್ ತಿಂದಿದ್ದೆ ಅಲ್ವಾ, ತುಂಬ ಚೆನ್ನಾಗಿತ್ತು ಊಟ. ಅದಕ್ಕೆ ನಿದ್ದೆ ಬೇರೆ ಬರ್ತಿತ್ತು, ತಲೆ ಸ್ನಾನ ಬೇರೆ ಚೆನ್ನಾಗಿ ಮಾಡಿದ್ದೆ ಅಲ್ವಾ, ಹಾಂ ನಿದ್ದೆ ಬರ್ತಿತ್ತು, ಕೆಲಸ ಏನೂ ಇರಲಿಲ್ಲ ಅಂತ ಮಲ್ಕೊಂಡ್ಬಿಟ್ಟಿದ್ದೆ. ಸಂಜೆ ಅಡುಗೆ ಮಾಡ್ಕೊಂಡ್ರಾಯ್ತು ಅಂತ. ಏನಮ್ಮ ಬಾಲ್ ಹೋಯ್ತಾ? ಹ್ಞೂ ತಕ್ಕೊಡ್ತಂತದ್ದು. ಹ್ಞೂ ಸರಿ, ಅಲ್ಲೇ ಆಟ ಆಡೋದಕ್ಕೆ, ಇಲ್ಲೇ ಹೊರಗಡೆ ಆಟ ಆಡಮ್ಮ. ಹ್ಞೂ ಯಶು ಏನೋ ಹೇಳ್ತಾ ಇದ್ದಾಳೆ, ಬಾಲ್ ಮಾಡಿಕೊಟ್ಟಿದ್ದೀನಲ್ವ, ಒಳಗೆ ಬಾಲ್ ಹೋಯ್ತು ಅಂತ ಏನೋ ಹೇಳ್ತಾ ಇದ್ದಾಳೆ. ಇವಾಗ ಹಾಂ ಫೋರ್ ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಇನ್ನೂ ಫೋರ್ ಓ ಕ್ಲಾಕ್ ಆಗಿಲ್ಲ, ಮೂರು ಮುಕ್ಕಾಲು ಅಷ್ಟೊತ್ತಿಗೆ ಯಶು ಎಬ್ಬಿಸಿದ್ಲಲ್ವ, ಇನ್ನೇನು ಮಲ್ಕೊಳ್ಳೋದು ಅಂತ ಒನ್ ಅವರ್ ಮಲ್ಕೊಂಡಿದ್ದೀರಿ ಅಷ್ಟೇ. ಮತ್ತು ರೈಸು ಐತೆ ಫ್ರೆಂಡ್ಸ್, ರೈಸು ಬಿಸಿ ರೈಸ್ ಮಾಡಿದ್ದೆ. ನನ್ನ ಹಸ್ಬೆಂಡು ಊಟ ಮಾಡ್ತಾರೆ ಅಂತ, ಅವ್ರು ನೋಡಿದ್ರೆ ಊಟ ಮಾಡೋದಿಲ್ಲ ನಾನು ಅಂತ ಹೇಳಿದ್ದಾರೆ. ಸಾಂಬಾರು ಸ್ವಲ್ಪ ಇತ್ತು, ಸ್ವಲ್ಪ ಸಾಲೋದಿಲ್ಲ ಅವ್ರಿಗೆ ಸಾಂಬಾರು, ಸಾಂಬಾರು ಜಾಸ್ತಿ ಇರಬೇಕು ರೈಸಿಗೆ ಅಂದರೆ ಸಾಂಬಾರು ಜಾಸ್ತಿ ಇರಬೇಕು. ಅದಕ್ಕೆ ಹಾಗೆ ಹೋಗಿದ್ದಾರೆ, ಇನ್ನೇನು ಬಂದುಬಿಡ್ತಾರೆ, ಒಂದು ಫೋರ್ ತರ್ಟಿ ಒಳಗಡೆ ಬಂದುಬಿಡ್ತಾರೆ. ಏನಾದ್ರು ಮಾಡಿಕೊಡ್ತೀನಿ ಅವ್ರಿಗೆ, ಬಿಸಿ ರೈಸ್ ಇದೆ ಅಲ್ವಾ.
ಸರಿ, ಓ ಬಿಸಿ ರೈಸ್ ಇದೆ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಪುಳಿಯೋಗರೆ ಪೌಡರ್ ಇದೆ, ಅದನ್ನೇ ಸ್ವಲ್ಪ ಒಗ್ಗರಣೆ ಮಾಡಿ ಕೊಡೋಣ ಅಂತ ಇದ್ದೀನಿ. ನೋಡೋಣ, ಪುಳಿಯೋಗರೆ ಆದರೆ ಚೆನ್ನಾಗಿ ತಿಂತಾರೆ. ಸಂಜೆಗೆ ಏನಾದರೂ ಅಡುಗೆ ಮಾಡಬೇಕು, ಟೊಮೊಟೊ ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ, ಸಿಂಪಲಾಗಿ ಸಾಕಾಗುತ್ತೆ ಅಂತ. ಜ್ಯೂಸ್ ಇಲ್ಲ ಖಾಲಿ, ಬಿಡು ಹೋಗ್ಲಿ, ನಾಳೆ ತರ್ಸೋಣ. ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಸಂಜೆ ಆಯಿತು ಅಂದರೆ ಅಡುಗೆ ಯೋಚನೆ ಇರುತ್ತೆ ಅಲ್ವಾ, ಎಲ್ರಿಗೂ ಮಾಡಬೇಕು ಅಲ್ವಾ. ಸಂಜೆ ಆಯಿತು ಅಲ್ವಾ ಫ್ರೆಂಡ್ಸ್, ಅಡುಗೆ ಎಲ್ಲ ಮಾಡಬೇಕು ಇವಾಗ ಅಲ್ವಾ. ನಮ್ಮ ಟೊಮೆಟೊ ಸಾರು ಮಾಡಿ ಇವಾಗ ಫಸ್ಟು ಪುಳಿಯೋಗರೆ ಮಾಡಿಬಿಡ್ತೀನಿ, ಆಮೇಲೆ ಸ್ವಲ್ಪ ಅಡುಗೆ ಮಾಡ್ಕೊಳ್ಳೋಣ ಅಂತ. ಬೇಜಾರು ಫ್ರೆಂಡ್ಸ್, ಯಾಕೋ ಸಖತ್ತು ಇತ್ತೀಚೆಗಂತೂ ಬೇಜಾರಾಗ್ತಾ ಇದೆ. ಒಂದಲ್ಲ ಒಂದು ಪ್ರಾಬ್ಲಮ್ ಬರ್ತಾ ಇರುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಖುಷಿಯಾಗೂ ಸಹಿತ ಈ ಟೈಮಲ್ಲಿ ಇರೋದಕ್ಕೆ, ಎಷ್ಟೇ ಖುಷಿಯಾಗಿದ್ದರೂ ಸಹಿತ ಇರೋದಕ್ಕೆ ಆಗ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಬೇಜಾರಾಗ್ತಾ ಇದೆ, ಹಾಂ ಏನಂತ ಗೊತ್ತಾಗ್ತಿಲ್ಲ, ಹೇಗಿರಬೇಕು ಏನೋ ಅಲ್ವಾ. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿನೇ ಹಾಗೆ ಅನಿಸುತ್ತೆ. ಏನಾದ್ರು ಸ್ವಲ್ಪ ಕಷ್ಟ ಬಂತು ಅಂದರೆ ಅದನ್ನು ತಡ್ಕೊಳ್ಳೋದಕ್ಕೂ ಸಹಿತ ಆಗೋದಿಲ್ಲ, ಆ ರೀತಿ ಆಗಿಬಿಡುತ್ತೆ. ನೋ, ಯಾಕೆ ಟೇಪ್ ಬಿಚ್ಚಿದೀಯಾ, ಸುಮ್ಮನೆ ವೇಸ್ಟ್ ಮಾಡಬೇಡ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ, ನೋಡೋಣ ಏನೆಲ್ಲ ಮಾಡ್ತೀನಿ ಅಂತ. ಬಿಡಮ್ಮ ಬೇಡ, ಹ್ಞೂ ತಗೋ ಇತ್ತು, ಹೋಗು, ನಿಧಾನಕ್ಕೆ ಹೋಗಿ. ಆವಾಗಲೇ ಹೇಳ್ದಂಗೆ ಪುಳಿಯೋಗರೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ ಪುಳಿಯೋಗರೆ ಅಂಥದ್ದೆಲ್ಲ ಮಾಡಿದರೆ ನನ್ನ ಹಸ್ಬೆಂಡು ತಿಂತಾರೆ, ನಮ್ಮ ಅಕ್ಕನ ಮಕ್ಕಳು ಸಹಿತ ತಿಂತಾರೆ. ರೈಸ್ ಸ್ವಲ್ಪ ಜಾಸ್ತಿ ಇತ್ತು, ತಣ್ಣಗಾಗ್ಬಿಡುತ್ತೆ ನೈಟಿ ಊಟಕ್ಕೆ ಅಂತ ಸ್ವಲ್ಪ ಆದಷ್ಟು ಬಿಸಿಯಾಗಿ ಊಟ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನನಗೂ ಸಹಿತ ಈವ್ನಿಂಗಿಗೆ ಸ್ನ್ಯಾಕ್ಸಿಗೆ ಏನೂ ಇಡಲಿಲ್ಲ ಇವತ್ತು, ಹಣ್ಣು ಏನು ತಂದಿಡಲಿಲ್ಲ, ತೊಗೊಂಬ ಅಂತ ಹೇಳಿದ್ದೆ. ನನ್ನ ಹಸ್ಬೆಂಡು ಮರ್ತು ಬಂದಿದ್ದರು. ಅದಕ್ಕೆ ಸ್ವಲ್ಪ ಪು ಬಿಸಿ ಬಿಸಿಯಾಗಿ ಪುಳಿಯೋಗರೆನೇ ಮಾಡ್ಕೊಂಡು ತಿಂದು ಬಿಸಿನೀರು ಕುಡಿದ್ರೆ ಏನೂ ಆಗೋದಿಲ್ಲ. ಸ್ವಲ್ಪ ಗ್ಯಾಸ್ಟ್ರಿಕ್ಕು ಸಹಿತ ಪ್ರೆಗ್ನೆನ್ಸಿ ಟೈಮಲ್ಲಿ ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ. ಆ ಒಂದು ಟೈಮಲ್ಲಿ ನಾವು ಬಿಸಿನೀರನ್ನು ಕಾಯಿಸ್ಕೊಂಡು ಕುಡಿಬೇಕು, ಇಲ್ಲಾಂತಂದರೆ ಜೀರಿಗೆ ನೀರನ್ನು ಕಾಯಿಸ್ಕೊಂಡು ಕುಡಿತಾ ಇರಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಇಲ್ಲಿ ನಾನು ಒಂದು ಸೈಡು ಬಿಸಿನೀರು ಸಹಿತ ಇಟ್ಟಿದ್ದೀನಿ, ಪುಳಿಯೋಗರೆಗೂ ಸಹಿತ ಮಾಡಿದ್ದೀನಿ. ಇಲ್ಲಿ ಏನು ಎಡವಟ್ಟು ಮಾಡಿದ್ದೀನಿ ಗೊತ್ತಾ ಫ್ರೆಂಡ್ಸ್, ಪುಳಿಯೋಗರೆಗೆ ಆಯಿಲ್ ಹಾಕಿದ್ದಾದಮೇಲೆ ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಹಾಕಿದ್ದೀನಿ ಅಲ್ವಾ, ಅದು ಹಾಕಿದ ನಂತರ ಕಡಲೆ ಬೀಜ ಹಾಕಬೇಕು ನೋಡಿ. ಕಡಲೆ ಬೀಜ ಇವಾಗ ಹಾಕ್ತಾಯಿದ್ದೀನಿ. ನಾನು ಏನೋ ಯೋಚನೆಯಲ್ಲಿ ಕಡಲೆ ಬೀಜ ಹಾಕೋದನ್ನೇ ಮರ್ತುಬಿಟ್ಟಿದ್ದೀನಿ. ಪುಳಿಯೋಗರೆ ಪೌಡರು ಎಲ್ಲ ಹಾಕಿದ ನಂತರ ಈ ಕಡೆ ತಿರುಗಿ ನೋಡ್ತೀನಿ, ಕಡಲೆ ಬೀಜ ಹಾಗೇ ಇದೆ. ಅದಕ್ಕೆ ಸ್ವಲ್ಪ ಹಾಗೆ ಕಡಲೆ ಬೀಜನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಏನೂ ಮಾಡೋದಕ್ಕಾಗೋದಿಲ್ಲ ಅಂತ. ಫೈನಲಾಗಿ ಪುಳಿಯೋಗರೆನೂ ಸಹಿತ ಆಯಿತು ಫ್ರೆಂಡ್ಸ್. ಹಾಗೆ ಅಲ್ವಾ, ಏನಾದ್ರು ಒಂದು ಯೋಚನೆ ಮಾಡ್ತಿದ್ರೆ ಅಡುಗೆ ಮಾಡ್ಬೇಕಾದ್ರೆ ಏನಾದ್ರು ಒಂದು ಮರ್ತೇ ಬಿಡ್ತೀವಿ, ಇಲ್ಲ ಈರುಳ್ಳಿ ಹಾಕೋದು ಮರಿತೀವಿ, ಮತ್ತು ಏನಾದ್ರು ಒಂದು ತರಕಾರಿ ಹಾಕೋದೇ ಮರಿತಾ ಇರ್ತೀವಿ. ಒಂದೊಂದು ಟೈಮ್ ಎಲ್ರಿಗೂ ಸಹಿತ ಈ ಒಂದು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ನನಗೂ ಇವತ್ತು ಹಾಗೆ ಆಗಿಬಿಡ್ತು. ಎಲ್ಲ ಚೆನ್ನಾಗಿ ಮಾಡೋಣ ಅಂದ್ಕೊಂಡೆ, ಆದರೆ ಕಡಲೆ ಬೀಜನೇ ಮರೆತ್ಬಿಟ್ಟು ಲಾಸ್ಟಿಗೆ ಪುಳಿಯೋಗರೆ ಎಲ್ಲ ಆಗಿದ್ದಾದಮೇಲೆ ಕಡಲೆ ಬೀಜ ಹಾಕಿದ್ದೀನಿ.
ಇತ್ತೀಚೆಗೆ ಸ್ವಲ್ಪ ದಿನಗಳ ನಂತರ ಸ್ವಲ್ಪ ನಮಗೆ ಟೆನ್ಷನ್ ಆಗ್ತಾಯಿದೆ ಫ್ರೆಂಡ್ಸ್. ಆ ಟೆನ್ಷನ್ ಮಾಡ್ಕೋಬಾರ್ದು ಅಂತ ಇದ್ದರೂ ಸಹಿತ ಟೆನ್ಷನ್ ಆಗ್ತಾಯಿದೆ, ಏನು ಮಾಡೋದಕ್ಕಾಗೋದಿಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಸ್ವಲ್ಪ ಏನಾದ್ರು ಒಂಚೂರು ಟೆನ್ಷನ್ ಬಂತು ಅಂದರೆ ನಮಗೆ ಸಖತ್ತು ಬೇಜಾರಾಗುತ್ತೆ. ಅದ್ರಲ್ಲಿ ಬೇರೆ ನನ್ನ ಹಸ್ಬೆಂಡ್ಗೆ ಒಂಚೂರು ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾಯಿದೆ, ಮತ್ತು ದುಡ್ಡು ಜಾಸ್ತಿ ಬಿಸ್ನೆಸ್ಸಲ್ಲಿ ಆಗ್ತಾಯಿಲ್ಲ. ಹಾಗಂದರೆ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ನಮಗೂ ಸಹಿತ ಅದೇ ರೀತಿ ಆಗಿದೆ ಫ್ರೆಂಡ್ಸ್. ಈ ಒಂದು ಟೈಮಲ್ಲಿ, ಪ್ರೆಗ್ನೆನ್ಸಿ ಟೈಮಲ್ಲಿ, ಇನ್ನೇನು ಡೆಲಿವರಿ ಆಗೋ ಟೈಮಲ್ಲಿ ಜಾಸ್ತಿ ನಮಗೆ ವ್ಯಾಪಾರನೇ ಆಗ್ತಾಯಿಲ್ಲ. ನೀರು ಬಿಸ್ನೆಸ್ ಮಾಡ್ತಾರೆ ಅಲ್ವಾ, ಎಲ್ಲ ಕಾಂಪಿಟೇಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹೇಗೋ ಆಗ್ತಾಯಿತ್ತು. ಅದ್ರಲ್ಲಿ ಬೇರೆ ವಾಟರ್ ಕಂಪ್ನೀಲಿ ಅವರು ಓನರ್ ಬಂದ್ಬಿಟ್ಟು ಮೂರು ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರಂತೆ. ಮುಂಚೆ ಆಗಿದ್ರೆ ಏಳು ರೂಪಾಯಿ ಹಂಗೆ ಕೊಡೋರು, ಇವಾಗ ಟೆನ್ ರುಪೀಸ್ ಹಂಗೆ ಕೊಡ್ತಾ ಇದ್ದಾರೆ. ಅದೇ ಒಂದು ಸಖತ್ತು ಬೇಜಾರಾಗ್ತಾಯಿದೆ. ಏನು ಮಾಡೋದು ಏನೋ, ಸಖತ್ತು ದಿನಕ್ಕೆ ಎಷ್ಟು ಲಾಸ್ ಆಗುತ್ತೆ ಗೊತ್ತಾ ನಮಗೆ. ದುಡಿಮೆ ನಾವು, ನನ್ನ ಹಸ್ಬೆಂಡು ಗಾಡಿ ಡ್ರೈವ್ ಮಾಡ್ತಾರೆ ನೋಡಿ, ಅದ್ರ ಖರ್ಚು ಸಹಿತ ಬರಲ್ವಲ್ಲ, ಸ್ವಲ್ಪ ಬರುತ್ತಲ್ಲ ಅಂತ ಸ್ವಲ್ಪ ಅವ್ರಿಗೂ ಬೇಜಾರಾಗ್ತಾಯಿದೆ. ನೀರು ಸ್ವಲ್ಪ ಜಾಸ್ತಿ ಓಡಿದ್ರೆ ಸ್ವಲ್ಪ ಬಿಸ್ನೆಸ್ ಆಗುತ್ತೆ. ನೀರು ಸಹಿತ ಎಲ್ಲ ಪ್ಲಾಂಟಲ್ಲೂ ಸಹಿತ ಅಲ್ಲೇ ಅಲ್ಲಲ್ಲೇ ಸ್ವಲ್ಪ ದೂರದಲ್ಲೇ ಪ್ಲಾಂಟು, ನೀರು ಪ್ಲಾಂಟ್ ಆಗಿರೋದ್ರಿಂದ ಜಾಸ್ತಿ ಬಿಸ್ನೆಸ್ ಸಹಿತ ಆಗ್ತಾಯಿಲ್ಲ ಫ್ರೆಂಡ್ಸ್. ಅದೊಂದೇ ಬೇಜಾರಾಗ್ತಾಯಿದೆ. ದುಡ್ಡು ಮೇನ್ ದುಡ್ಡೇ ಬೇಕಲ್ವ ಈಗಿನ ಕಾಲದಲ್ಲಿ. ಏನೇ ಒಂದು ಹಾಸ್ಪಿಟಲ್ ತೋರಿಸ್ಬೇಕು ಅಂದರೆ, ತಿನ್ನೋದಕ್ಕೆ ಊಟ ಬೇಕು ಅಂತ ಅಂದರೂ ದುಡ್ಡು ಬೇಕು ಅಲ್ವ ಫ್ರೆಂಡ್ಸ್. ಒಂದೊಂದು ಸರಿ ಬೇಜಾರಾಗ್ಬಿಡುತ್ತೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜೀವನನೇ ಇಷ್ಟು. ಮತ್ತು ಬೆಂಗಳೂರಲ್ಲಿ ಬಾಡಿಗೆ ಎಲ್ಲ ಕಟ್ಟಬೇಕು, ರೇಷನ್ ಎಲ್ಲ ತಂದ್ಕೋಬೇಕು, ಅದೆಲ್ಲ ಮೇಂಟೈನ್ ಮಾಡೋದಕ್ಕೂ ಸಹಿತ ನಮಗೆ ದುಡ್ಡು ಬೇಕು ಅಲ್ವಾ. ಅದು ನೆನೆಸ್ಕೊಂಡ್ರೆ ಇವಾಗ ಸ್ವಲ್ಪ ನಮಗೆ ವ್ಯಾಪಾರ ಎಲ್ಲ ಕಡಿಮೆ ಆಗ್ತಾಯಿದೆ. ಮುಂದಕ್ಕೆ ಹೇಗೆ ನಾವು ದುಡ್ಡು, ಪ್ರೆಗ್ನೆನ್ಸಿ ಇದ್ದೀನಿ, ಪ್ರೆಗ್ನೆನ್ಸಿ ಟೈಮಲ್ಲಿ ನನ್ನ ಹಸ್ಬೆಂಡ್ಗೆ ಬೇಜಾರಾಗ್ತಾ ಇರುತ್ತೆ. ಅದಕ್ಕೆ ನಾನು ಏನೇ ತಿನ್ನಬೇಕು ಅಂದರೆ ಆದಷ್ಟು ಕಂಟ್ರೋಲ್ ಮಾಡ್ಕೋತೀನಿ, ಔಟ್ಸೈಡ್ ಏನೂ ತರಿಸ್ಕೊಳ್ಳೋದಿಲ್ಲ. ನನ್ನ ಹಸ್ಬೆಂಡೇ ಕೇಳ್ತಾ ಇರ್ತಾರೆ, ಅವ್ರ ಹತ್ರ ನೀರಿಗೆ ಕಟ್ಟೋ ದುಡ್ಡಲ್ಲೂ ಸಹಿತ ತಂದು ಕೊಟ್ಬಿಡ್ತಾರೆ. ಕೇಳ್ತಾ ಇರ್ತಾರೆ, ಏನಾದ್ರು ಬೇಕಮ್ಮ, ಹಣ್ಣು ತಂದು ಕೊಡಲಾ, ನಿಂಗೆ ಯಾವ ಹಣ್ಣು ಇಷ್ಟ ಹೇಳು ತಂದು ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಪಾಪ ನಾನಂತೂ ಲಕ್ಕಿ ಅಂತಲೇ ಹೇಳ್ಬೋದು ನನ್ನ ಹಸ್ಬೆಂಡ್ಗೆ ಸಿಕ್ಕಿರೋದು. ಇದೊಂದರಿಂದಲೇ ನಮಗೆ ಬೇಜಾರಾಗ್ತಾಯಿದೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ನನಗೆ ಸಖತ್ತು ಇತ್ತೀಚೆಗೆ ಬೇಜಾರು ಮಾಡ್ಕೋಬಾರ್ದು ಅಂತೀನಿ, ಆದರೂ ಸಹಿತ ಬೇಜಾರಾಗ್ತಾ ಇರುತ್ತೆ. ಜಾಸ್ತಿ ಏನಾದ್ರು ಟೆನ್ಷನ್ ತೊಗೊಂಬಿಟ್ರೆ ಜಾಸ್ತಿ ಮಗು ಮೇಲೆ ಪ್ರಭಾವ ಬೀರುತ್ತೆ ಅಂತ ಆದಷ್ಟು ನಾನು ನಗಾಡೋದಕ್ಕೂ ಸಹಿತ ಮನಸ್ಸಿನಲ್ಲೇ ಏನು ಕೊರಗ್ದಂಗೆ, ಆದಷ್ಟು ನಗಾಡೋದಕ್ಕೆ ಮನಸ್ಸಿನಲ್ಲಿ ಏನು ಇಟ್ಕೊಳ್ದಂಗೆ ಸಂತೋಷವಾಗಿರೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ, ಏನೋ ಗೊತ್ತಾಗ್ತಾಯಿಲ್ಲ ನನಗಂತೂ. ಎಲ್ಲದಕ್ಕೂ ದುಡ್ಡು ಬೇಕೇ ಬೇಕು ಅಲ್ವಾ, ಅದಕ್ಕೆ ಸ್ವಲ್ಪ ತಾ ಲಾಸ್ ಆಗ್ತಾಯಿದೆ ಫ್ರೆಂಡ್ಸ್. ಸ್ವಲ್ಪ ಏನು ಜಾಸ್ತಿನೇ ಲಾಸ್ ಆಗ್ತಾಯಿದೆ.
ಇರೋದ್ರಲ್ಲೇ ಅನುಸರಿಸ್ಕೊಂಡು ಹೋಗೋಣ ಅಂತ ಹೇಗೋ ಮೇಂಟೈನ್ ಮಾಡ್ತಾ ಇದ್ದೀವಿ. ಮುಂದಕ್ಕೆ ಏನಾಗುತ್ತೋ ಸರಿಯಾಗಿ ಗೊತ್ತಿಲ್ಲ. ಹೇಗೋ ಸ್ವಲ್ಪ ನೀರು ಕ್ಯಾನ್ ಜಾಸ್ತಿ ಓಡಿದ್ರೆ ಸ್ವಲ್ಪ ಅಂದ ಅಂದಾಜು ಮೇಲೆ ಸ್ವಲ್ಪ ಲಾಭ ಆಗ್ಬೋದು. ಆದರೆ ನೀರು ನೀರು ಪ್ಲ್ಯಾಂಟಲ್ಲೇ ಜಾಸ್ತಿ ಒಂದು ಕ್ಯಾನ್ಗೆ ಹತ್ತು ರೂಪಾಯಿ ಮಾಡಿದ್ದಾರಲ್ವ, ನಾವು ಕೊಡೋದೇ ಹದಿನೈದು ರೂಪಾಯಿ ಹಂಗೆ ಕೊಡ್ತೀವಿ. ಅದರಲ್ಲಿ ದುಡ್ಡು ಬರಬೇಕು ಅಂದರೆ ಸ್ವಲ್ಪ ಕಷ್ಟ ಆಗೇ ಆಗುತ್ತೆ. ಹಾಂ, ನನ್ನ ಹಸ್ಬೆಂಡ್ಗೂ ಸಹಿತ ಸಖತ್ತು ಬೇಜಾರಾಗಿದೆ. ಅವ್ರು ಬೇಜಾರು ಮಾಡಿಕೊಂಡ್ರೆ ಸಹಿತ ನನ್ನ ಮುಂದೆ ತೋರಿಸೋದೇ ಇಲ್ಲ. ಅಷ್ಟು ಚೆನ್ನಾಗಿ ಮಾತಾಡ್ಸ್ಕೊಂಡಿರ್ತಾರೆ, ಟೆನ್ಷನ್ ತೊಗೊಳ್ತಾರೆ. ಅವ್ರು ಟೆನ್ಷನ್ ತೊಗೊಳ್ಳೋದು ನನಗೆ ಎದ್ದು ಕಾಣಿಸ್ತಾ ಇರುತ್ತೆ. ಆದರೆ ಹೇಳ್ಕೊಳ್ಳೋದಿಲ್ಲ ಅಷ್ಟೇ. ನನಗೆ ಬೇಜಾರಾದರೆ ಹೇಳ್ಕೊಂಬಿಡ್ತೀನಿ, ಅವರು ಹೇಳ್ಕೊಳ್ಳೋದಿಲ್ಲ. ಒಂದೊಂದು ಸರಿ ಬಡವರಾಗಿ ಹುಟ್ಟಲೇಬಾರ್ದು ಅಂತ ಅನ್ನಿಸ್ಬಿಡುತ್ತೆ ಫ್ರೆಂಡ್ಸ್. ಯಾಕೆ ಅಂತಂದರೆ ನಮಗೆ ಬೇಕಾದಾಗ ಏನು ಬೇಕೋ ಅದು ತೊಗೊಳೋದಕ್ಕೆ ಆಗೋದಿಲ್ಲ ಅಲ್ವಾ. ನಮ್ಮ ಮಕ್ಕಳಿಗೂ ಅಷ್ಟೇ, ಏನಾದ್ರು ದೊಡ್ಡದು ಏನಾದ್ರು ಕೇಳಿದರೆ ಅದು ಕೊಡಿಸೋದಕ್ಕೂ ಸಹಿತ ಆಗೋದಿಲ್ಲ ಅಂತ ಅದೊಂದೇ ಬೇಜಾರಾಗ್ತಾ ಇರುತ್ತೆ. ಯಶುಗಂತೂ ಯಾವುದೇ ಥರದ್ರಲ್ಲಿ ಕಡಿಮೆ ಮಾಡಿಲ್ಲ. ಮುಂದೆ ಪಾಪು ಬರ್ತಾ ಇರುತ್ತೆ ಅಲ್ವಾ, ಮುಂದೆ ಖರ್ಚು ತುಂಬ ಜಾಸ್ತಿ ಇರುತ್ತೆ. ಸ್ವಲ್ಪ ಖರ್ಚಿರೋದ್ರಿಂದ ಹಣ ಬೇಕಾಗುತ್ತೆ ಅಲ್ವಾ. ಇವಾಗಲಿಂದಲೇ ಸ್ವಲ್ಪ ಕೂಡಿಟ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡ್ರೆ, ಆದರೆ ಇಲ್ಲೂ ಸಹಿತ ವ್ಯಾಪಾರ ಆಗ್ತಾಯಿಲ್ಲ. ಏನು ಮಾಡೋದು ಏನೋ ಸರಿಯಾಗಿ ಗೊತ್ತಾಗ್ತಿಲ್ಲ ನಮಗೆ. ಆದಷ್ಟು ಸ್ವಲ್ಪ ದುಡ್ಡು ಕೂಡೋದಕ್ಕೆ ಕು ದುಡ್ಡು ಕೂಡೋಕೋದಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಮನೆ ಬಾಡಿಗೆನೇ ಆರು ಸಾವಿರ ಎಲ್ಲ ಇದೆ, ಎಲ್ಲ ಕಟ್ಕೊಂಡು ಮೇಂಟೈನ್ ಮಾಡಬೇಕು. ನೋಡೋಣ ಮುಂದೆ ಏನಾಗುತ್ತೋ, ದೇವ್ರ ದಯದಿಂದ ಒಳ್ಳೆಯದಾದರೆ ಸಾಕಾಗುತ್ತೆ ಫ್ರೆಂಡ್ಸ್. ನಾನು ದೇವ್ರ ಪೂಜೆನೂ ಸಹಿತ ಮಾಡೋದಕ್ಕೆ ಜಾಸ್ತಿ ಇಷ್ಟಪಡೋದಿಲ್ಲ. ನಮ್ಮ ಪೂಜೆ ಮಾಡು ಪೂಜೆ ಮಾಡು ಅಂತ ಹಿಂಸೆ ತೆಗಿತಾ ಇರ್ತಾರೆ. ಅದರಿಂದಾಗಿ ಸ್ವಲ್ಪ ಪೂಜೆನ ಮಾಡ್ತೀನಿ, ಅಮ್ಮನ ಕೈಲಿ ಆಗಲ್ಲ ಅಂತ ಅಷ್ಟೇ, ಇನ್ನೇನಿಲ್ಲ. ನಾನಂತೂ ದೇವ್ರನ್ನೇ ನಂಬೋದನ್ನು ಇತ್ತೀಚೆಗೆ ಜಾಸ್ತಿ ಬಿಟ್ಬಿಟ್ಟಿದ್ದೀನಿ. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಸಖತ್ತು ಬೇಜಾರಾಗ್ಬಿಟ್ಟಿದೆ. ಏನೇ ಪ್ರಯತ್ನ ಪಟ್ಟರೂ ಸಹಿತ ಅದು ನಮಗೆ ಪ್ರತಿಫಲ ಸಿಗ್ತಾ ಇಲ್ಲ. ಏನೇ ಮಾಡಿದರೂ ಸಹಿತ ಅದಕ್ಕೆ ಪ್ರತಿಫಲ ಸಿಗ್ತಾ ಇಲ್ವಲ್ಲ ಅಂತ ಸಖತ್ತು ಬೇಜಾರಾಗ್ತಾ ಇದೆ. ಮತ್ತು ಯೂಟ್ಯೂಬ್ ಕಡೆಯಿಂದಲೂ ಅಷ್ಟೇ, ಇನ್ನೂ ವಾಚಿಂಗ್ ಅವರ್ಸು ಸಹಿತ ಕಂಪ್ಲೀಟ್ ಆಗಿಲ್ಲ. ಮತ್ತು ಇದು ಮಾನಿಟೈಸೇಷನ್ ಆದ್ರು ಆನ್ ಆಗಿದೆ ಸ್ವಲ್ಪ ನನಗೆ ಪರವಾಗಿರ್ತಿರ್ಲಿಲ್ಲ, ಅದೊಂದು ಸ್ವಲ್ಪ ಬೇಜಾರು. ಇವಾಗ ಅದಕ್ಕೆಲ್ಲ ಬೇಜಾರೇ ಮಾಡ್ಕೋತಾ ಇಲ್ಲ, ಏನಾರು ಆಗಲಿ ಅಂತ ಸುಮ್ಮನೆ ಇದ್ದೀನಿ. ಅದರಲ್ಲೂ ಈ ರೀತಿ ನನ್ನ ಹಸ್ಬೆಂಡ್ಗೆ ಈ ರೀತಿ ಆಗ್ತಾಯಿದೆ ಅಲ್ವಾ, ಅದರಿಂದಾಗಿ ಸ್ವಲ್ಪ ಬೇಜಾರಾಗ್ತಾಯಿದೆ. ಹೇಗೋ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಲ್ವ ಫ್ರೆಂಡ್ಸ್. ಪ್ರೆಗ್ನೆಂಟ್ ಇಲ್ಲ ಅಂತ ಅಂದಿದ್ರೆ ಸ್ವಲ್ಪ ಏನೋ ಚೆನ್ನಾಗಿರುವೆ. ನನಗೆ ಮಂತ್ಲಿಗೆ ಖರ್ಚು, ಡಾಕ್ಟ್ರು ಖರ್ಚೇ ನಮಗೆ ಸಿಕ್ಸ್ ತೌಸಂಡ್ ಬರ್ತಾ ಇರುತ್ತೆ. ಮತ್ತು ನನ್ನ ಖರ್ಚು, ನಾನು ಯಾವಾಗಲೂ ಹಣ್ಣು ತಿನ್ನಬೇಕಾಗುತ್ತೆ, ಪ್ರೋಟೀನ್ ಪೌಡರ್ ಅದೆಲ್ಲ ಕುಡಿಬೇಕಾಗುತ್ತೆ. ಅದೆಲ್ಲ ಬೇಕಾಗಿರೋದ್ರಿಂದಾಗಿ ಸ್ವಲ್ಪ ಖರ್ಚು ಜಾಸ್ತಿ ಆಗ್ತಾ ಇರುತ್ತೆ ನನ್ನ ಹಸ್ಬೆಂಡ್ಗೆ. ಪಾಪ ಅವ್ರಿಗಂತೂ ಟೆನ್ಷನ್ನು, ಆದರೆ ಹೇಳ್ಕೊಳ್ಳೋದಿಲ್ಲ ಅಷ್ಟೇ. ಎಲ್ಲರ ಜೊತೆಯೂ ಖುಷಿಯಾಗಿರ್ತಾ ಇರ್ತಾರೆ. ಅದೇ ಬೇಜಾರಾಗುತ್ತೆ ಫ್ರೆಂಡ್ಸ್. ಇದನ್ನೇ ಹೇಳಬೇಕು ಅಂತ ಅನ್ನಿಸ್ತು, ಹೇಳ್ಬಿಟ್ಟಿದ್ದೀನಿ.
ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಹಾಗೆ ಅಲ್ವ ಫ್ರೆಂಡ್ಸ್, ಸ್ವಲ್ಪ ಏನಾದರೂ ತೊಂದರೆ ಬಂತು ಅಂದರೆ, ದುಡ್ಡಿಲ್ಲ ಅಂತ ಅಂದರೆ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ನಮಗೂ ಸಹಿತ ಸಾಲ ಮಾಡೋದಕ್ಕಂತೂ ಅಯ್ಯೋ ಒಂಚೂರು ಸಹಿತ ಇಷ್ಟ ಇಲ್ಲ. ಇದುವರೆಗೂ ಯಾರ ಜೊತೆನೂ ನನ್ನ ಹಸ್ಬೆಂಡು ಸಾಲ ಮಾಡಿಲ್ಲ. ಸಾಲ ಮಾಡಿದರೂ ಸಹಿತ ಒಂದು ಎರಡು ದಿನದಲ್ಲಿ ತೀರಿಸ್ಬಿಟ್ಟಿದ್ದಾರೆ. ಇವಾಗ ನೋಡಿ ಈ ರೀತಿಯಾಗಿ ಬಂದಿದೆ. ನೋಡೋಣ ಮುಂದೆ ದೇವರಿದ್ದಾನೆ, ನೋಡೋಣ ಯಾವ ರೀತಿ ಆಗುತ್ತೆ ಏನು ಅಂತ ನೋಡಬೇಕು ಫ್ರೆಂಡ್ಸ್. ಸಖತ್ತು ಆವಾಗಲಿಂದ ಹೇಳ್ತಾ ಇದ್ದೀನಿ ಬೇಜಾರಾಗ್ತಾ ಇದೆ ಅಂತ, ಏನು ಮಾಡೋದಕ್ಕಾಗೋದಿಲ್ಲ. ನಾ ಮುಂದೆ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್, ಅಷ್ಟೇ, ಇನ್ನೇನು ಇಲ್ಲ. ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ ನೋಡಿ. ಮುದ್ದೆ ಬೇಕೇ ಬೇಕು. ದಿನಕ್ಕೆ ಒಂದು ಟೈಮಾದ್ರು ನಾವು ಮುದ್ದೆ ತಿನ್ನಬೇಕಾಗುತ್ತೆ. ಸೊಂಟ ಬೆನ್ನು ಬರಬಾರ್ದು ಅಂತ ಅಂದರೆ ಮುದ್ದೆ ತಿನ್ನಬೇಕಾಗುತ್ತೆ. ಕೈಕಾಲು ನೋವು, ಮೂಳೆ ನೋವು ಅದ್ಯಾವುದು ಬರಬಾರ್ದು ಅಂತಂದರೆ ಮುದ್ದೆ ತಿನ್ನಬೇಕಾಗುತ್ತೆ ಅಲ್ವಾ. ಸ್ವಲ್ಪ ನಾನೇ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆ ಮುಂಚೆ ಕಟ್ಟೋದಕ್ಕೆ ಬರ್ತಾ ಇರಲಿಲ್ಲ, ಇವಾಗ ಸ್ವಲ್ಪ ಮುದ್ದೆ ಕಟ್ಟೋದನ್ನ ಕಲ್ತ್ಕೊಂಡಿದ್ದೀನಿ. ಕಾಲು ಬೇರೆ ನೋವು ಫ್ರೆಂಡ್ಸ್, ಯಾವ ಕಡೆಯೂ ಸಹಿತ ಕುತ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಆ ರೀತಿ ಆಗಿಬಿಟ್ಟಿದೆ. ಕಾಲು ಬೇರೆ ನೋವ್ತಾ ಇದೆ. ಮುದ್ದೆ ಕಟ್ಕೊಂಡು ಇನ್ನೇನಿಲ್ಲ, ಊಟ ಮಾಡಬೇಕು. ಆವಾಗಲೇ ಬೇಳೆ ಸಾಂಬಾರು ಟೊಮೊಟೊ ಎಲ್ಲ ಹಾಕಿ ಸಿಂಪಲಾಗಿ ಸಾಂಬಾರು ಮಾಡ್ಕೊಂಡಿದ್ದೆ, ಚೆನ್ನಾಗಿದೆ. ಇವಾಗ ಬಿಸಿ ಬಿಸಿಯಾಗಿ ಫಸ್ಟು ಯಶಿಗೆ ಮುದ್ದೆ ತಿನ್ನಿಸಿದ್ದಾದಮೇಲೆ ನಾನು ಸಹಿತ ಮುದ್ದೆ ತಿನ್ಕೋಬೇಕು. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ತುಂಬ ಸಿಂಪಲಾಗಿತ್ತು. ನನ್ನ ವ್ಲಾಗ್ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಪ್ಲೀಸ್. ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹೊಸೊಬ್ಬರು ಎಷ್ಟೋ ಜನ ನೋಡ್ತಾ ಇರ್ತೀರ, ಆದರೆ ಕಮೆಂಟೇ ಮಾಡೋದಿಲ್ಲ, ಯಾಕೆ ಅಂತ ನನಗೂ ಸರಿಯಾಗಿ ಗೊತ್ತಾಗ್ತಿಲ್ಲ. ನನ್ನ ವ್ಲಾಗ್ ಇಷ್ಟ ಆಗ್ತಿಲ್ವಾ ನಿಮಗೆ ಅಂತ ಕಮೆಂಟ್ ಮಾಡಿ. ಯಾವ ರೀತಿ ವಿಡಿಯೋ ಮಾಡಬೇಕು ಅಂತಲೂ ಸಹಿತ ಕಮೆಂಟ್ ಮಾಡಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.